ಮನೆಯ ಮೊಟ್ಟ ಮೊದಲ ಫೈನಲಿಸ್ಟ್ ಆಗಿರೋ ಸುದಿ ಇನ್ನು ಮುಂದೆ ಅಸುರ ಸರ್ವೋಚ್ಚ ಅಧಿಪತಿ.
ರೂಮ್ ಕ್ಲೀನ್ ಮಾಡುವಂತೆ ಕಾವ್ಯ ಇಪ್ಪತ್ತು ಬಸ್ಗೆ ಹೊಡಿರಿ.
ನಾನು ರಾಜ್ಯದ ಮಹಾರಾಣಿ.
ಸ್ವಿಮ್ಮಿಂಗ್ ಪೂಲ್ ತಳ್ಳಿ ಅಷ್ಟೇ. ನಾನು ಯಾವಾಗಲೇ ಬಂದ್ರು ಕೂತಿರೋರು ಎದ್ದು ನಿಂತ್ಕೋಬೇಕು. ಆಮೇಲೆ ನೀರು ಇಳಿಸಿದ್ರು ಅವರಿಬ್ಬರು.
ಬಾತ್ರೂಮ್ ಕೂತಿದ್ರೆ ಹೆಂಗಣ್ಣ?
ನಾವೆಲ್ಲರೂ ಸೇರಿ ರಾಕ್ಷಸರನ್ನ ಸಂಹಾರ ಮಾಡೋಣ.
ಸಂಜೆ ಅವ್ರು ಊಟ ಕೊಡ್ಬೇಡಿ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಮನೆಯ ಮೊಟ್ಟ ಮೊದಲ ಫೈನಲಿಸ್ಟ್ ಆಗಿರೋ ಸುದಿ ಇನ್ನು ಮುಂದೆ ಅಸುರ ಸರ್ವೋಚ್ಚ ಅಧಿಪತಿ.
ರೂಮ್ ಕ್ಲೀನ್ ಮಾಡುವಂತೆ ಕಾವ್ಯ ಇಪ್ಪತ್ತು ಬಸ್ಗೆ ಹೊಡಿರಿ.
ನಾನು ರಾಜ್ಯದ ಮಹಾರಾಣಿ.
ಸ್ವಿಮ್ಮಿಂಗ್ ಪೂಲ್ ತಳ್ಳಿ ಅಷ್ಟೇ. ನಾನು ಯಾವಾಗಲೇ ಬಂದ್ರು ಕೂತಿರೋರು ಎದ್ದು ನಿಂತ್ಕೋಬೇಕು. ಆಮೇಲೆ ನೀರು ಇಳಿಸಿದ್ರು ಅವರಿಬ್ಬರು.
ಬಾತ್ರೂಮ್ ಕೂತಿದ್ರೆ ಹೆಂಗಣ್ಣ?
ನಾವೆಲ್ಲರೂ ಸೇರಿ ರಾಕ್ಷಸರನ್ನ ಸಂಹಾರ ಮಾಡೋಣ.
ಸಂಜೆ ಅವ್ರು ಊಟ ಕೊಡ್ಬೇಡಿ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.